ಹಲೋ ಫ್ರೆಂಡ್ಸ್, ನೋಡಿ ನಿಮಗೆಲ್ಲರಿಗೂ ಒಂದು ಸರ್ಪ್ರೈಸ್ ತೋರಿಸ್ತೀನಿ. ಇದು ಸಿರಿ ಕನ್ನಡ ಚಾನಲ್ನಿಂದ ನನಗೊಂದು ಸೀರೆ ಗಿಫ್ಟಾಗಿ ಬಂದಿದೆ. ಯಾಕೆ ಅಂತಂದರೆ ಅವ್ರದ್ದು ಒಂದು ನಾರಿಗೊಂದು ಸೀರೆ ಅಂತ ಪ್ರೋಗ್ರಾಮ್ ಇರುತ್ತೆ. ಅದರಲ್ಲಿ ಸ್ಯಾರಿ ಪ್ರೈಸ್ ಗೆಸ್ ಮಾಡಬೇಕು. ಅದರಲ್ಲಿ ನಾನು ಕರೆಕ್ಟಾಗಿ ಗೆಸ್ ಮಾಡಿರೋದ್ರಿಂದ ಬಂದಿದೆ. ತುಂಬ ಸರಿ ಟ್ರೈ ಮಾಡಿದ್ದೀನಿ, ಫೋನ್ ಕಾಲೇ ಸಿಗೋದು ಕಷ್ಟ. ಕೊನೆಗೆ ಸಿಕ್ಕಿದ್ರೂ ಕೂಡ ಸ್ಯಾರಿ ಪ್ರೈಸು ಗೆಸ್ ಮಾಡೋದು ಇನ್ನೂ ಕಷ್ಟನೇ. ಅಂಥದ್ರಲ್ಲಿ ಇದು ಬಂದಿದೆ. ಫಸ್ಟ್ ಆಫ್ ಆಲು ಅದು ಫೋನ್ ಕಾಲ್ ಮಾಡ್ತಾಯಿದ್ರೆ ಸಿಗ್ತಿರ್ಲಿಲ್ಲ. ನಮ್ಮ ಮನೇಲಿ ಎಲ್ಲರೂ ಬೈತಾಯಿದ್ರು, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದೀಯಾ ಫೋನ್ ಕಾಲ್ ಮಾಡಿ ಮಾಡಿ ಅಂತ. ಕೊನೆಗೂ ಅದು ಅಕಸ್ಮಾತ್ ವಿನ್ ಆದರೂ ಕೂಡ ಬರುತ್ತಾ ಇಲ್ವಾ ಅಂತ ನಂಗೆ ಗ್ಯಾರಂಟಿ ಇರಲಿಲ್ಲ. ಕೊನೆಗೂ ಬಂತು, ತುಂಬಾ ಸಂತೋಷ ಆಗ್ತಾಯಿದೆ. ನೋಡಿ ಇದೇ ಸ್ಯಾರಿ ಎಷ್ಟು ಚೆನ್ನಾಗಿದೆ ಅಂತ. ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ಸಿಲ್ಕ್ ಮಿಕ್ಸು ಇಷ್ಟು ಚೆನ್ನಾಗಿದೆ ಅಂದರೆ ಉಟ್ಕೊಂಡ್ರೆ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಇದು ನೋಡಿ ಬ್ಲೌಸ್ ಏನು ಓಕೆ ಓಕೆನೆ, ಅಷ್ಟು ಚೆನ್ನಾಗಿ ಕಾಣದೇ ಇರ್ಬೋದು, ಬಟ್ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಎಲ್ಲ. I am so lucky. ನನಗೆ ತುಂಬ ಸಂತೋಷ ಆಗ್ತಾಯಿದೆ ಇದನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ. ಅದು ಒಂಥರ ಖುಷಿ. ಅದು ಸೀರೆಗಳು ಇಲ್ಲ ಅಂತಲ್ಲ ನಮ್ಮ ಹತ್ರ, ಆದರೆ ಈ ರೀತಿಯಾಗಿ ನಮ್ಮ ಓನ್ ಟ್ಯಾಲೆಂಟಿಂದ ನಾವು ಸೀರೆ ಗೆದ್ದಾಗ ಆಗೋ ಸಂತೋಷ ಅಥವಾ ಏನೇ ಗೆದ್ದರೂ ಆಗೋ ಸಂತೋಷ ಬೇರೊಂದರಲ್ಲಿ ಇಲ್ಲ. ಆದ್ದರಿಂದನೇ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೊಳ್ತಾ ಇರೋದು. ಪ್ಲೀಸ್ ನನ್ನ ಖುಷಿಯೊಂದಿಗೆ ನೀವೆಲ್ಲರೂ ಭಾಗಿಯಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಸುಮ್ಮನೆ ಸರ್ಪ್ರೈಸ್ ವಿಡಿಯೋ ಅಷ್ಟೇ, ಇದು ಏನು ನಿಮಗೇನು ಇದರಿಂದ ಯೂಸ್ ಆಗತ್ತೆ ಅಂತಲ್ಲ. ಬಟ್ ಎಲ್ಲರೂ ಯಾರಾದ್ರೂ ಟ್ರೈ ಮಾಡ್ತಾಯಿದ್ರೆ ಸಿರಿ ಕನ್ನಡ ಚಾನಲಲ್ಲಿ ಡೌಟ್ ಇದ್ದರೆ ಅದರ ಮೇಲೆ, ಆದರೆ ಗ್ಯಾರಂಟಿ ಬರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ಅಷ್ಟೇ. ಬಾಯ್, ಮತ್ತೆ ಭೇಟಿಯಾಗೋಣ.